ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾವಿರುವಂಥ ಜಾಗ ಬಂದು ಇವತ್ತು ಬೆಂಗಳೂರಿನ ಚಾಮರಾಜಪೇಟೆ. ಸೊ ಇಲ್ಲಿ ನಿಮ್ಗೆ ಗೊತ್ತಿರುವಂಗೆ ಆ, ಮೇಕೆ ಮತ್ತು ಕುರಿಗಳನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಮಾರಾಟ ಮಾಡುವಂಥದ್ದು. ಸೊ ಇಲ್ಲಿ ಯಾವ್ಯಾವ ಥರ ಬ್ರೀಡ್ ಇದೆ ಮತ್ತು ಎಲ್ಲಿಂದೆಲ್ಲ ಬಂದಿದ್ದಾರೆ ಎಲ್ಲವನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ, ಬನ್ನಿ ಫ್ರೆಂಡ್ಸ್. ಸೊ ಇದೇನು ನೋಡ್ತಾ ಇದ್ದೀರಾ ನೀವೆಲ್ಲ, ಇದೆಲ್ಲ ಹೊರಗಡೆಯಿಂದೆಲ್ಲ ಬಂದಿರುವಂಥ ಮರಿಗಳು. ಸೊ ನೋಡಿ, ಆ ಕೊಂಬು ಎಷ್ಟು ತುಂಬ ದೊಡ್ಡದಾಗಿದೆ ಅಂತ. ಸೊ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ಮರಿಗಳು. ಸೊ ನೋಡ್ತಾ ಇರ್ಬೋದು ನೀವು, ಬೇರೆ ಸ್ಟೇಟ್ ಕಡೆಯಿಂದ ಎಲ್ಲ ಕೂಡ ಬಂದಿರುವಂಥದ್ದು ಇದು. ಸೊ ನೋಡಿ, ಅದು ಕೊಂಬು ಯಾವ ಥರ ಇದೆ ಅಂತ. ಆ ನೋಡಿ ಫ್ರೆಂಡ್ಸ್, ಇದು ಕೊಂಬುಗಳೆಲ್ಲ ಎಷ್ಟು ದೊಡ್ಡದಾಗಿದೆ ಅಂತ. ಸೊ ಇದೆಲ್ಲ ಬೇರೆ ಬೇರೆ ಬ್ರೀಡ್ಗಳು. ನೋಡಿ, ಇದು ಯಾವ ಥರ ಇದು ಕುಸ್ತಿ ಆಡ್ತಾ ಇದೆ ಅಂತ. ಸೊ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಮರಿಗಳನ್ನ ಕಟ್ಟಾಕ್ಬಿಟ್ಟು ಹೊರಗಡೆ ಹೋಗಿರ್ತಾರೆ. ಸೊ ಆವಾಗ ಇವರು ಇವು ತೆಗೆದಿರುವಂಥದ್ದು. ಇದು ಬಂದು ಆ ಗುಜರಾತ್ನ ತಳಿ ಇದು. ಸೊ ನೋಡಿ, ಆ ಮುಖ ಚಿಕ್ಕದಾಗಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ಇದು ಆ, Nati cross ಅಂದ್ಬಿಟ್ಟು ಇದು ಗುಜರಾತ್ನ ತಳಿ ಇದು ಕೂಡ. ಸೊ ಆ ಕಿವಿ ಎಲ್ಲ ಎಷ್ಟು ಉದ್ದಾಗಿದೆ ನೋಡಿ. ಈ ಥರನೇ ಬಕ್ರೀದ್ಗೆಲ್ಲ ಇಷ್ಟಪಡುವಂಥದ್ದು ಜನಗಳು. ನೋಡಿ, ಆ ಮುಖದಕ್ಕಿಂತ ಕಿವಿಯ ಉದ್ದ ಲೆಂತ್ ಕೂಡ ಜಾಸ್ತಿ ಇದೆ. ಇದು ಬಂದ್ಬಿಟ್ಟು ಸಿರಾ ಬ್ರೀಡು. ಸೊ ನೋಡಿ, ಆ Mutton ಕೂಡ ತುಂಬ ಚೆನ್ನಾಗಿರುತ್ತೆ. ಆ ನಾಟಿ ಮಾಂಸದ ಥರನೇ ಇರ್ತದೆ, ಮೇಕೆ ಥರನೇ ಇರ್ತದೆ. ಸೊ ಇದು ಬಂದು ಇವರು ಮಂಡ್ಯದ ಒಬ್ಬರು ತಾತ ಸಾಕಿರುವಂಥದ್ದು. ಎರಡು ಮರಿಗಳನ್ನ ತಂದಿದ್ದಾರೆ. ಸೊ ಇದ್ರ ನೋಡಿ ಕೊಂಬು ಯಾವ ಥರ ಇದೆ ಅಂತ. ಸೊ ಇದನ್ನ ಕೊಂಬನ್ನು ನೋಡೇ ಅಟ್ರಾಕ್ಟ್ ಮಾಡುವಂಥದ್ದು ಜನಗಳು. ಎಷ್ಟು ಡಿಸೈನ್ ಆಗಿದೆ ಅಂತ ನೋಡಿ. ಹಾಗೇನೆ ಒಂದು ಮರಿಗೆ ತಗೊಳ್ಳೋಕ್ಕೆ ಅಲ್ಲಿ ವ್ಯಾಪಾರ ನಡೀತಾ ಇತ್ತು, ಅದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಬನ್ನಿ.
ಅಣ್ಣ ಇಸ್ಕೊಂಡು ಕೊಡೋಣ, ಅವ್ರು ಹಾಕ್ತಾರೆ ಕಾಸು.
ಅಯ್ಯ ಕಣಣ.
ಭಯ ಭಯ ಸುನಯ್ಯ
ಮೂವತ್ತಷ್ಟೇನಾ?
ಭಯ क्या
ದೋ ಸौ तीन सौ
ಕೊಡೋಕೆ.
ಏನು ನಾವು ಅವ್ರಿಗೆ ನಮ್ಗೇನು ಕನೆಕ್ಷನ್ ಇಲ್ಲ, ಏನು ಕನೆಕ್ಷನ್ ಇಲ್ಲ.
ಕಲೆಕ್ಷನ್
ನೀನು ನೂರು ರೂಪಾಯಿ ಕೊಡ್ಬೇಡ, ಅವನು ನೂರು ರೂಪಾಯಿ ಕೊಡ್ಬೇಕಿಲ್ಲ.
ಕೊಡೋದಲ್ಲ ಗುರುಗಳೇ, ನಾನು ನಾನು ಹೇಳ್ತಾ ಇರೋದು ಏನ್ ಗೊತ್ತಾ, ಸಂಪಾದನೆ ಅವು ಲಾಸೆ ಕೊಟ್ಟಿರೋದಲ್ಲಿ ಅವ್ರೋಗ ಲಾಸೆ.
ಪಾಪ ಅವನ ಹತ್ರ ಇಲ್ಲ ಅಂತ ಏನು ಕೊಡ್ಬೇಕು ಖುಷಿಯಿಂದ. ಅದ್ ಸಂಪಾದನೆ ಮಾಡಿಲ್ವಾ? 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 ಬಿಟ್ ಕೊಡ್ಬೇಕು, ಬಿಟ್ ಕೊಡ್ಬೇಕು, ಬಿಟ್ ಕೊಡ್ಬೇಕು.
ಏನ್ಗೆ?
ಅಷ್ಟ್ ಜನ ಹೇಳ್ಬೇಕಾ?
ಅಯ್ಯೋ ಇಲ್ಲ ಗುರುಗಳೇ, ಇಲ್ಲ ಇಲ್ಲ ಬಿಡಲ್ಲಪ್ಪ, ಇಲ್ಲ ಬಿಡಲ್ಲ, ಇಲ್ಲ ಬಿಡ.
ಕೊಡೋಣ. ಏಣ ಅದು ಒಂದ್ ಸಾವಿರ ರೂಪಾಯಿಗೆ ಆಯ್ತು ಮಾಡ್ತೀರಾ?
ಚಾರ್ಜ್ ಟಪ್ಪ ಚಾರ್ಜ್ ಹಾಕದಲ್ಲ
पाँच देख ले लो जी, you पाँच देख ले लो, जानते अच्छा है भवानी
भैया पाँच सौ की सूरत देखो ना, बीस को ना उधर पाँच सौ रुपये भेज डालो, जाओ
ಗುರುಗಳೇ, ಮರಿ ಏನಿಲ್ಲ ನೋಡ್ಕೊಂಡು ನೀನಲ್ಲಿ.
ले लो जी, पाँच देख ಗೊತ್ತೇ ಚಲ್ಲೇಗಿ ले लो, पाँच देख ले लो जी, ಬಿಡ್ರಿ ಬಿಟ್ಟಿಲ್ಲ ಅಂದ್ರೆ ಏ ಇವಾಗ ಹ್ಞೂ ಗೀ ಏನಾರ ತಗೊಳ್ಳಿ, ಹ್ಞೂ ಗೀ ಏನಾರು ಎಡೆ ಮಾಡೋದಲ್ಲ.
जाओ, ये पाँच सौ रुपये बिड़ा इसका बिड़ा
ಇವಾಗ ತಗೊಂಬೇಕು ಇಪ್ಪತ್ತೈದು ಇಪ್ಪತ್ತೊಂಬತ್ತು ಐನೂರು. ಹಾ ಹ್ಞೂ ಗೀ ಪೂ ಅಂತಾರೆಲ್ಲ ಹೇಳ್ಬಾರ್ದು.
पकड़ लिया।
ಹಾ ಹಾ ರಂದೆ ಕ್ಯಾವ ಬೋಲೋ ಪಂಪ್ नहीं कितना दिया अब्बी वहाँ
ಹಾಂ, ಎಷ್ಟಾಗಾಯ್ತು ಸರ್ ಈಗ ಫೈನಲ್?
ಹಾ ಇಪ್ಪತ್ತೊಂಬತ್ತು ಐನೂರು.
ಫೈನಲ್ ಇಪ್ಪತ್ತೊಂಬತ್ತು ಐನೂರು.
ಐನೂರು ಡನ್ ಅಷ್ಟೇ.
ಓಕೆ.
ಹಂಗ್ ಮಾಡ್ಬೇಕು, ವ್ಯವಹಾರ ಮಾಡ್ಬೇಕು, ಚೆನ್ನಾಗಿರ್ಬೇಕು, ವ್ಯವಹಾರ ಮಾಡ್ಬೇಕು, ಚೆನ್ನಾಗಿರ್ಬೇಕು.
ಹಾಂ, ಹೇಳಿ ಸರ್. ಸರ್ ಖುಷಿ ಆಯ್ತಾ ಸರ್ ನಿಮಗೆ ಮರಿ ಕೊಟ್ಟಿದ್ದು?
ಎಲ್ಲ ಗುರುಗಳೇ, ಇನ್ನೂ ಐನೂರು ಐತಲ್ಲಿ.
ನಗ್ತಾ ನಗ್ತಾ ಕೊಡಿ ಸರ್, ಹಬ್ಬ ಮಾಡ್ಲಿ ಅವರೇ ಚೆನ್ನಾಗೆ.
ಐನೂರು ಹೋಗಿದ್ದು ದೇವರು ಕೊಟ್ಟಿದ್ದಾನೆ, ಚೆನ್ನಾಗಿರಿ ಅಷ್ಟೇ ಸಾಕು.
ಬಕ್ರೀದ್ ಹಬ್ಬ. ಹಾ, ಬಕ್ರೀದ್ ಬಕ್ರೀದ್ ಮಾಡ್ಲಿ
ಅಣ್ಣ ಮೇನ್
ಬಕ್ರೀದ್ ಹಬ್ಬಕ್ಕೆ
ಚೆನ್ನಾಗಿ ದೇವ್ರಿಗೆ.
ಇವ್ರನ್ನೇ ಎಡ್ಡು ಅಣ್ಣ, ಇವ್ರಿಗೆ ಇಡಿ ಮೇನ ಇವ್ರನ್ನೇ ಎಡ್ಡು ನೋಡಿ.
ಹಾ, ಇವರೇ ಹೆಡ್ಡು ನೋಡಿ.
ಅವರು ಚಿನ್ನಸ್ವಾಮಿ ಗೌಡ್ರ, ಅದು ಮಂಜುಸ್ವಾಮಿ ಗೌಡ್ರ, ಇವ್ರು ಎರಡು ಜನ ಇಡ್ರಿ.
ಹಾ, ಇವರು. ಓಕೆ, ಇವರು.
ಇವ್ರು ಇಲ್ಲಿ ಮೇನ್, ಇಲ್ಲಿ ಇವರೇ ಜಾಸ್ತಿ ಮಾಡೋದು ರೇಟ್ ಇಲ್ಲಿ, ಎಲ್ಲ ರೇಟ್ ಜಾಸ್ತಿ
ಹಾ, ಮೇನ್ ಇವರು.
ಐನೂರು ರೂಪಾಯಿ ಮುಖ ನೋಡ್ಬೇಡಿ, ಐನೂರು ರೂಪಾಯಿ ಮುಖ ನೋಡ್ಬೇಡಿ ಅಂತ ಐದ್ ಸಾವಿರ ಹೋಗ್ಬಿಡ್ತಾರೆ.
ಮಾಡೋದು ಇವರೇ.
ಹೌದಾ? ಇರ್ಲಿ ಬನ್ನಿ ಸರ್, ಅವ್ರಿಗೂ ಹೆಲ್ಪ್ ಆಗ್ಲಿ, ನಿಮ್ಗೂ ಹೆಲ್ಪ್ ಆಗ್ಬೇಕು.
ಹೆಲ್ಪ್ ಎಲ್ಲ ಎಲ್ಲರಿಗೂ ಹೆಲ್ಪ್ ಆಗ್ಬೇಕು.
ನೀವು ಕೂಡ ತುಂಬಾ ಚೆನ್ನಾಗಿ.
ಅಣ್ಣ ಅದು ಎಪ್ಪತ್ತೆಂಟು ಸಾವಿರ ಎಪ್ಪತ್ನಾಲ್ಕು ಸಾವಿರ ಬಂತ ಅಕೌಂಟ್ಗೆ, ಆಯ್ತಾ? ಇದು ನೋಡ್ಕೊಳ್ಳು, ಇಪ್ಪತ್ತು ಒಂಬತ್ತು ಸಾವಿರ. ಅಣ್ಣ ಬಿಡಿ ಅಣ್ಣ, ನನ್ಗೆ ಇಡೀ ಬೇಡಿ, ನನ್ಗೆ ಯೂಟ್ಯೂಬ್ ಅಂದ್ರೆ ಬೇಜಾರಣ್ಣ.
ಇದು ಬಂದು ಡಾರ್ಪರ್ ಬ್ರೀಡು. ಸೊ ಈ ಮರಿಗೆ ಮೂರು ಲಕ್ಷ ಹೇಳ್ತಾ ಇದ್ದಾರೆ ಇವರು. ಬನ್ನಿ ಅವರನ್ನೇ ಕೇಳೋಣ.
ನನ್ನ ಹೆಸರು ಕೃಷ್ಣಪ್ಪ ಅಂತ ಹೇಳಿ, ನಾನು ಚನ್ನಪಟ್ಟಣದಿಂದ ಬಂದಿದ್ದೀನಿ. ಆ ಈ ಮರಿನ ನಾನು ಪುಣೆಯಿಂದ ತ್ರೀ ಮಂತ್ಸ್ ಮರಿನ ತಂದಿರೋದು. ಈ ಮರಿಗೆ ನಾನು ಮೂರು ಲಕ್ಷ ಹೇಳ್ತಾ ಇದ್ದೀನಿ. ಸ್ವಲ್ಪ ಆಚೆ ಈಚೆ ಬಂದ್ರು ನಾನು ಕೊಡ್ತೀನಿ. ಈ ಮರಿ ತಂದಾಗ ಮೂರ್ ತಿಂಗಳು ಮರಿಲಿ ತುಂಬಾ ಚಿಕ್ಕದಾಗಿತ್ತು. ಆಮೇಲೆ ಎಂಟು ತಿಂಗಳು ಬೆಳೆಸಿದೀವಿ. ಈಗ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಇದು ಬಂದು ಹತ್ತು ತಿಂಗಳು ಮರಿ. ಇದಕ್ಕೆ ಮೇವು ಗುಣ ಬಂದು ಮೆಕ್ಕೆಜೋಳ, ಹಿಂಡಿ, ಬೂಸ ಇವೆಲ್ಲನೂ ಕೊಟ್ಟಿರುವಂತದ್ದು. ಸೊ ಇದ್ರ ತಲೆನೇ ಬಂದು ಒಂದು ಐದರಿಂದ ಆರು ಕೆಜಿ ಬರುತ್ತೆ. ಇದು ಫುಲ್ ವೆಯ್ಟ್ ಬಂದು ನೂರ ಐವತ್ತು ಕೆಜಿ ಲೈವ್ ವೆಯ್ಟ್ ಇದೆ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರಾಮಣ್ಣ. ಆ, ನಾನು ಬಂಡೂರು ಕುರಿಗಳನ್ನು ಸಾಕಿದ್ದೀನಿ. ಆ, ನೋಡ್ತಾ ಇದ್ದೀರಾ ನೀವು ಎಷ್ಟು ಚಿಕ್ಕದಾಗಿದೆ ಇದು ಮರಿ ಅಂತ.
ಮರಿ ಇದು ತುಂಬಾ ಚಿಕ್ಕದೇ ಆದ್ರೂ ಮಾಂಸ ಕೂಡ ತುಂಬಾ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಆ ಮನೆಗೆ ಮಾಂಸ ಮಟನ್ನ ತಗೊಂಡೋಗಿ ಟೇಸ್ಟ್ ಅನ್ನ ನೋಡ್ಬೋದು ಯಾವ ತರ ಇರುತ್ತೆ ಅಂತ. ಇದಕ್ಕೆ ನಾವು ಹಿಂಡಿ, ಬೂಸ ಆ, ಮತ್ತೆ ಮೆಕ್ಕೆಜೋಳ ಇವೆಲ್ಲನೂ ಕೊಡ್ತೀವಿ. ಇದರ ವೆಯ್ಟ್ ಬಂದು ಈಗ ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ಮಾಂಸ ಬರುತ್ತೆ. ನಿಮಗೆ ನಾವು ಒಂದು ಮೂವತ್ತೈದರಿಂದ ನಲವತ್ತು ಸಾವಿರಕ್ಕೆ ನಾವು ಮಾರಾಟಕ್ಕೆ ಇಟ್ಟಿದ್ದೀವಿ. ಆ ಕಾಲಿನ ಒಂದು ಹೈಟ್ ಅನ್ನು ನೋಡ್ಬೋದು ನೀವು, ಎಷ್ಟು ಚಿಕ್ಕದಾಗಿದೆ ಅಂತ. ಇದರ ಬೆಳವಣಿಗೆ ಇನ್ನೂ ಮುಂದೆ ಇರುತ್ತದೆ. ಆದ್ರೆ ನಾವು ಬಕ್ರೀದ್ ಪ್ರಯುಕ್ತ ಆ, ಸೇಲ್ಗೆ ಇಟ್ಟಿದ್ದೀವಿ. ಸ್ವಲ್ಪ ಆ, ಏನು ಪ್ರೈಸ್ ಅಲ್ಲಿ ಆಚೆ ಈಚೆ ಬಂದ್ರು ನಾವು ಕೊಡೋಕೆ ರೆಡಿ ಇದ್ದೀವಿ. ಏನಾದ್ರೂ ಈ ತರ ನಿಮ್ಗೆ ಮರಿಗಳು ಬೇಕಾದ್ರೆ ಬಂಡೂರು ಮರಿಗಳು ನಮ್ಮ ಹತ್ರ ಒಂದು ಹದಿನೈದರಿಂದ ಹದಿನಾರು ಮರಿಗಳಿದಾವೆ, ನಾವು ಬಂದ್ರೆ ಕೊಡ್ತೀವಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚಿಕ್ಕದಾಗಿದೆ ಅಂತ. ಧನ್ಯವಾದಗಳು ಸ್ನೇಹಿತರೆ. ಆ, ನಿಮ್ಗೆ ಇದೇ ಮರಿಗಳು ಬೇಕಾದ್ರೆ ನಾವು ಇಲ್ಲೇ ಮಾರಾಟಕ್ಕೆ ಇಟ್ಟಿರ್ತೀವಿ, ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು.
ಇದು ಒಂದು ಬ್ರೀಡ್ ಮಾಡೋಕ್ಕೋಸ್ಕರ ಒಂದು Nati cross ಮಾಡಿರುವಂಥದ್ದು ನೋಡ್ತಾ ಇದ್ದೀರಾ ನೀವು. ಆ ತಲೆಯೆಲ್ಲ ಎಷ್ಟು ಕಪ್ಪಾಗಿದೆ ಮತ್ತು ಅದು ಊಲೆಲ್ಲ ಏನಿದೆ ಅದನ್ನು ಹಿಂದೆ ಮುಂದೆ ಎಲ್ಲ ಕಟ್ ಮಾಡಿರುವಂಥದ್ದು. ಹಾಗೇನೆ ಇದು ಕೂಡ ಅದೇ ಜಾತಿಗೆ ಸೇರಿರುವಂಥದ್ದು. ಸೊ ನೋಡಿ, ಅದು ಊಲನ್ನು ಮುಂದೆಗಡೆ ಬಿಟ್ಟು ಹಿಂದೆಗಡೆ ಕಟ್ ಮಾಡಿರುವಂಥದ್ದು. ಏನೋ ಒಂದು ಬಕ್ರೀದ್ಗೆ ಆ ಒಂದು ಡಿಸೈನ್ಗೋಸ್ಕರ ಅವರು ಈ ಥರ ಕಟ್ ಮಾಡಿದ್ದಾರೆ. ಸೊ ನೋಡಿ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ. ಇವರು ಕೂಡ ಅಲ್ಲಿ ಒಂದು ಅಲ್ಲಿ ಎಷ್ಟಾಗಿದೆ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಇವರು ಒಬ್ಬರು ಕಸ್ಟಮರು ಬಂದಿರುವಂಥದ್ದು ಅಲ್ಲಿ ಪರ್ಚೇಸ್ ಮಾಡಲಿಕ್ಕೆ. ಸೊ ಏನು ನೋಡ್ತಾ ಇದ್ದೀರಾ ನೀವು, ಈ ಮರಿ ಒಂದು ನಲವತ್ತೈದರಿಂದ ಐವತ್ತು ಕೆ ಜಿ Mutton ಬೀಳುತ್ತೆ. ಸೊ ಲೈವ್ ವೆಯ್ಟ್ ಬಂದು ಎಂಬತ್ತು ಕೆ ಜಿ ಇದೆ. ಇದೇನು ನೋಡ್ತಾ ಇದ್ದೀರಾ ನೀವು, ಬನ್ನೂರು ಟಗರು ಇದು. ಇವರು ಬಂದು ಇವ್ರಿಗೆ ಎಂಬತ್ತು ಸಾವಿರ ಜೊತೆಗೆ ಹೇಳ್ತಾ ಇದ್ದಾರೆ. ಸೊ ಇದೊಂದು ಮರಿ ಮತ್ತು ಇಲ್ಲಿ ಇರುವಂಥದ್ದು ಇನ್ನೊಂದು ಮರಿ. ಸೊ ಜೊತೆಗೆ ಒಂದು ಎಂಬತ್ತು ಸಾವಿರ ಹೇಳಿದ್ದಾರೆ. ಹಾಗೇನೆ ಇದು ನೋಡ್ತಾ ಇದ್ದೀರಾ, ಇದು ಬಂದು ಬೇರೆ ಬ್ರೀಡ್ ಇದು. ಸೊ ಇವರು ಎಲ್ಲನೂ ಕೂಡ ಸೇಲ್ಗೆ ಇಟ್ಟಿರುವಂಥದ್ದು ಇದು.
ಇದು ಮರಿ ತಂದಿದ್ದು ನಲವತ್ತ ಎರಡು ಸಾವಿರಕ್ಕೆ ಒಂದೇ ಮಾರ್ದು, ಮೂವತ್ ಎಪ್ಪತ್ತೆಂಟು ಸಾವಿರಕ್ಕೆ ಎರಡು ಮಾರ್ದು, ಎಪ್ಪತ್ನಾಲ್ಕು ಸಾವಿರಕ್ಕೆ ಇನ್ನೆರಡು ಮಾರ್ದು.
ಓಕೆ ಹಾಂ ಓಕೆ.
ಎಲ್ಲ ಚೆನ್ನಾಗೈತೆ, ವ್ಯಾಪಾರ ಚೆನ್ನಾಗೈತೆ.
ಎಲ್ಲ ಮರಿನೂ ಕೊಟ್ಬಿಟ್ರಿ?
ಒಳ್ಳೆ ಆ ಮರಿ ಎಲ್ಲ ಕೊಟ್ಬಿಟ್ಟು ಇವ್ರು ನಮ್ಮ ಫ್ರೆಂಡವು ಅವರವು ಐದಿದ್ದು
ಓಕೆ. ಹಾಂ, ಇವರು ಕೊಟ್ಬಿಟ್ರಾ?
ಓನ್ ಗುರುಗಳು ಎಲ್ಲ ಕೊಟ್ಬಿಡು.
ಅವರವು ಎಲ್ಲ ಕೊಟ್ಬಿಟ್ಟು ಎಲ್ಲ ಒಳ್ಳೆ ವ್ಯಾಪಾರ ಆಯ್ತು, ಚೆನ್ನಾಗೈತೆ.
ಸಾಕೋದಕ್ಕೆ ಮೋಸ ಇಲ್ಲ,
ಸಾಕಿದ್ದಕ್ಕೆ ಮೋಸ ಇಲ್ಲ.
ಗುರುಗಳು ಸಾಕಿದೀವಿ
ಅದೇ ಸಾಕೋದಕ್ಕೆ ಮೋಸ ಇಲ್ಲ, ಚೆನ್ನಾಗಿದೆ.
ನಾವೇನ್ ಕೊಂಡ್ಕೊಂಬಂದೇನ್ ಮಾಡಿಲ್ಲ.
Okay, thanks sir. Okay,
ಐನೂರು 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 ಕಮ್ಮಿ ಆಗ್ಲಿ
ಅದೇ ಹೇಳ್ತಾ ಇರೋದು. ಆಯ್ತು,
ನೀವು ಮಾತಾಡಿ ಸರ್ ಏನಾದರೂ.
ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಐನೂರು ಕಮ್ಮಿನೋ ಸಾವಿರ ರೂಪಾಯಿ ಕಮ್ಮಿನೋ, ರೈತರು ಚೆನ್ನಾಗಿರ್ಬೇಕು, ಎಲ್ಲೋ ರೈತರು ಚೆನ್ನಾಗಿರ್ಬೇಕು.
ಹಾ, ಯಾವ್ದಣ್ಣ ಅದು ಫಸ್ಟು?
ಯಾವ ಬ್ರೀಡ್ ಯಾವ ಬ್ರೀಡ್ ಸರ್ ಇದು?
ಹಾ,
ಯಾವ ಬ್ರೀಡ್ ಇದು?
ಇದು ಅಲಂಗಡ್.
ಹಾಸನ್ದು.
ಹಾ, ಹಾಸಂದು. ನಿಮ್ದು ಯಾವುದು ಚಾನಲ್?
ಇದು ವೆಯ್ಟ್ ಎಲ್ಲ ಎಷ್ಟು ಬರುತ್ತೆ ಸರ್ ಇದು ಒಂದೊಂದು?
ಹಾ, ಒಂದ್ ಬಂದ್ಬಿಟ್ಟು ನೂರ ಐವತ್ತು.
ಒಂದು ವೆಯ್ಟ್. ಓಕೆ, ಅಂದರೆ ಇದು ಪ್ರೈಸು ಏನು ಒಂದು ರೇಟ್ ಏನು ಹೇಳ್ತೀರಾ?
ಎಲ್ಲ ಐದು ಸೇರಿ.
ಆ, ಒಂದಕ್ಕೆ ಏನು ಹೇಳ್ತೀರಾ?
ಒಂದಕ್ಕೆ ಇಲ್ಲ ಅಣ್ಣ, ಎಲ್ಲ ತಗೊಂಡಾಯ್ತು.
ಓಕೆ, ತಗೊಂಡಾಯ್ತಾ ನಿಮ್ಮದು?
ಹಾ ಹಾ, ಎಲ್ಲ ಪೈಂತೀಸ್, ತರ್ಟಿ ಫೈವ್.
ತರ್ಟಿ ಫೈವ್ ಒಂದಕ್ಕೆ.
ಹಾ, ಹೆಂಗಿದೆ
ಓಕೆ, ಚೆನ್ನಾಗಿದೆ ಸರ್.
ನಿಮ್ಗೆ? ಎತ್ಕೊಂಡು ಹೋಗ್ಬಿಟ್ಟು.
ಇದು ಕೂಡ ಒಂದು ಗುಜರಾತ್ನ ಒಂದು ಕ್ರಾಸ್ ತಳಿ ಇದು. ಇದು ಒಂದು ಸಿರಾ ತಳಿ ಅಂತ. ಇದನ್ನ ನೀಟಾಗಿ ತೊಳೆದು ಎತ್ತ ರೆಡಿ ಮಾಡ್ಕೊಂಡು ಬಂದಿದ್ದಾರೆ ಬಕ್ರೀದ್ದಕ್ಕೆ ಸೇಲ್ಗಂತಗೋಸ್ಕರನೇ. ಸೊ ನೋಡಿ ಎಲ್ಲ ಯಾವ ಥರ ಎಲ್ಲ ರೆಡಿ ಮಾಡಿಕೊಂಡು ತಂದಿದ್ದಾರೆ ಅಂತ. ಸೊ ಎಲ್ಲ ಥರದ ಮರಿಗಳು ಕೂಡ ಇಲ್ಲಿ ಬಂದಿದ್ದಾವೆ. ನೀವು ಬೇಕು ಅಂದರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಆ ಏನು ನೋಡ್ತಾ ಇದ್ದೀರಾ, ಈ Chamrajpet Market ಲ್ಲಿ ಬಕ್ರೀದ್ ಪ್ರಯುಕ್ತ ತುಂಬ ಕಡೆಯಿಂದ ಮರಿಗಳನ್ನ ಬಂದಿರುವಂಥದ್ದು. ಸೊ ನಾನು ಆದಷ್ಟು ಕವರ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching once again.